ಕಾಪುನ ಪಟ್ಟಣ ಉಳಿಯುವಂತ ರೀತಿಯಲ್ಲಿ, ಅದೇ ರೀತಿಯಲ್ಲಿ ಅಂಬಲ್ಪಾಡಿ ಇರಬಹುದು, ಕುಂದಾಪುರ ಇರಬಹುದು, ಫ್ಲೈಓವರ್ಗಳಿಗೆ ಚಾಲನೆಯನ್ನು ಕೊಟ್ಟು ಹೆಚ್ಚಿನ ಅಂಶ ಕಟಪಾಡಿ ಪ್ರಸ್ತಾಪವನ್ನು ಕೊಟ್ಟಿದ್ರು. ಒಂದು ವೇಳೆ ಅವರು ಲೋಕಸಭಾ ಸದಸ್ಯರಾಗ್ತಿದ್ರೆ ಇಷ್ಟರ ಒಳಗಡೆ ಅಂಡರ್ ಗ್ರೌಂಡ್ ಆಗಿ ಆಗ್ತಿತ್ತು. ಅಂತ ರೈತರ ಪರವಾಗಿ, ಮೀನುಗಾರರ ಪರವಾಗಿ, ಅದೇ ರೀತಿಯಾಗಿ ಕಾಫಿ ಬೆಳೆಗಾರರ ಪರವಾಗಿ ಈ ಜಿಲ್ಲೆಯ ಮಂತ್ರಿಯಾಗಿ, ಇವತ್ತು ಇಲ್ಲಿಯ ಉಸ್ತುವಾರಿ ಸಚಿವರಾಗಿ, ಅವಿಭಾಜ್ಯ ಜಿಲ್ಲೆ ಮಂಗಳೂರು ಮತ್ತು ಉಡುಪಿ ಜಿಲ್ಲೆ ಉಸ್ತುವಾರಿಗಳಾದಂಥ ಸಮಯದಲ್ಲಿ ನಮಗೆ ಉಡುಪಿ ಜಿಲ್ಲೆಯನ್ನ ಪ್ರತ್ಯೇಕವಾಗಿ ಮಾಡಿ ಉಡುಪಿ ನಮಗೆ ಅಸ್ತಿತ್ವ ತರುವಂತ ಕೆಲಸ ಕಾರ್ಯವನ್ನ ಇವತ್ತು ನಮ್ಮ ಜಿಲ್ಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತ್ಯುತ್ತಮ ಜಿಲ್ಲೆ ಅನ್ನುವಂಥ ರೀತಿಯಲ್ಲಿ ರೂಪಿಸಿಕೊಟ್ಟಂತವರು ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು. ಹೆಚ್ಚಿನ ಅಂಶ ಶ್ರೀನಿವಾಸ್ ಪೂಜಾರಿ ಅವರು ಪ್ರತಿಯೊಂದು ಕಡೆಯಲ್ಲಿ ಹೋಗಿ ಜಾತಿ ಸಮೀಕರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲೋಗಿತ್ತು ಜಾತಿ ಸಮೀಕರಣ ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ? ಇವತ್ತು ಕಾಪುನಲ್ಲಿ, ಅದೇ ರೀತಿಯಲ್ಲಿ ಬೈಂದೂರಲ್ಲಿ ಇವತ್ತು ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ವಿನಯ್ ಕುಮಾರ್ ದೇಶದ್ರೋಹಿ, ವಿನಯ್ ಕುಮಾರ್ ಭಯೋತ್ಪಾದಕ, ಗೋಪಾಲ್ ಪೂಜಾರಿ ದೇಶದ್ರೋಹಿ, ಇವತ್ತು ಗೋಪಾಲ್ ಪೂಜಾರಿ ಭಯೋತ್ಪಾದಕ ಅನ್ನುವಂಥ ರೀತಿಯಲ್ಲಿ ಅಪಪ್ರಚಾರವನ್ನ ಓಣಿ ಓಣಿಗೆ ಮಾಡಿ ಇವತ್ತು ನಮ್ಮನ್ನು ಸೋಲಿಸುವಂತ ಕೆಲಸ ಕಾರ್ಯ ಮಾಡಿದಂತ ಶ್ರೀನಿವಾಸ್ ಪೂಜಾರಿ ಅವರು ಇವತ್ತು ಜಾತಿ ಸಮೀಕರಣ ಆಗ್ಬೇಕಂತೆ. ಎಲ್ಲೋಗಿತ್ತು ಇವರ ಚಿಂತನೆ? ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂತ ರೀತಿಯ ಸಂದೇಶ ಏನಿತ್ತು, ಆ ಸಂದೇಶದ ಶಬ್ದ ಚಿತ್ರವನ್ನ ಇವತ್ತು ಕೇಂದ್ರ ಸರ್ಕಾರ ಗಣರಾಜ್ಯ ದಿನೋತ್ಸವ ಸಂದರ್ಭದಲ್ಲಿ ಇವತ್ತು ಆ ಗಣರಾಜ್ಯ ಅಳವಡಿಸಬೇಕು ಅನ್ನುವಂಥ ರೀತಿಯ ಪ್ರಸ್ತಾಪ ಹೋದಂತ ಸಮಯದಲ್ಲಿ ರಿಜೆಕ್ಟ್ ಮಾಡಿ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳಿಗೆ ಅವಮಾನ ಮಾಡುವಂತ ಕೆಲಸ ಕಾರ್ಯ ಮಾಡುವಂತ ಸಮಯದಲ್ಲಿ ಶ್ರೀನಿವಾಸ್ ಪೂಜಾರಿ ಅವರ ಜಾತಿ ಸಮೀಕರಣ ಇಲ್ಲಿ ಹೋಗಿತ್ತು. ಅದೇ ರೀತಿಯಾಗಿ ಇವತ್ತು ಇಲ್ಲೇ ಅವರಿದ್ದಂತ ಸರ್ಕಾರದಲ್ಲಿ ಪಠ್ಯ ಪುಸ್ತಕದಿಂದ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಈ ಸಂದೇಶವನ್ನ ಕಿತ್ತು ಬಿಸಾಡಿದಾಗ ಎಲ್ಲಿ ಹೋಗಿತ್ತು? ಒಂದು ಶಬ್ದ ಕೂಡ ಮಾತಾಡಿಲ್ಲ ಶ್ರೀನಿವಾಸ್ ಪೂಜಾರಿ ಅವರು. ಬರೇ ಇಲ್ಲೇ ಕಳೆದ ಸಲ ಇಲ್ಲಿ ಬಂದಾಗ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು, ಬೊಮ್ಮಾಯಿಯವರನ್ನ ಕರ್ಕೊಂಡು ಬಂದು ನಿಮಗೆಲ್ಲ ಕುಚಿಲಕ್ಕಿ ಕೊಡ್ತೇವೆ ಅನ್ನುವಂಥ ರೀತಿ ಘೋಷಣೆಯನ್ನು ಮಾಡಿದ್ರು. ಇದೇ ವೇದಿಕೆಯಿಂದ ಮಾಡಿದ್ರು. ಇವತ್ತು ಎಲ್ಲೋಯ್ತು ಕುಚಿಲಕ್ಕಿ? ನಾವೆಲ್ಲ ಉಪ್ಪಿನಕಾಯಿ, ನಾವೆಲ್ಲ ಚಟ್ನಿ, ಮೀನು ಎಲ್ಲ ತಯಾರು ಮಾಡ್ಕೊಂಡು ಕುಚಿಲಕ್ಕಿ ಊಟ ಮಾಡ್ಬೋದು ಅಂತ ಹೇಳಿದ್ರೆ ಕುಚಿಲಕ್ಕಿ ಬರಲೇ ಇಲ್ಲ. ಯಾವ ರೀತಿಯ ಸಾಧನೆ ಮಾಡಿದ್ದಾರೆ ಮಂತ್ರಿಯಾಗಿ, ಯಾವ ರೀತಿಯ ಪ್ರಯೋಜನ ಜನಸಾಮಾನ್ಯರಿಗೆ ಸಿಕ್ಕಿದೆ? ಇವತ್ತು ಗ್ಯಾರಂಟಿ ಬಗ್ಗೆ ವಿರೋಧ ಪಕ್ಷದವರು, ಇವತ್ತು ಬಿಜೆಪಿ ಪಕ್ಷದವರು ವಿರೋಧ ಮಾಡ್ತಾ ಇದ್ದಾರೆ. ಇದು ಬಿಟ್ಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ತಾವು ಮಹಿಳೆಯರು ಸೇರಿದ್ದೀರಿ. ನಾಳೆ ನಾಡ್ದು ನಡೆಯುವಂತ ಚುನಾವಣೆಯಲ್ಲಿ ತಾವು ಉತ್ತರ ಕೊಡಬೇಕು ಅವರಿಗೆ. ಬಿಟ್ಟಿ ಗ್ಯಾರಂಟಿಯ, ಇವತ್ತು ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಸಿಕ್ಕಿದ್ರೆ ಅವರೆಲ್ಲ ದಾರಿ ತಪ್ಪುತ್ತಾರೆ ಅಂತ ಹೇಳ್ತಾರೆ. ಸರಿಯಾದ ಉತ್ತರವನ್ನು ಕೊಡಿ. ತಮ್ಮ ನೈತಿಕದ ಬಗ್ಗೆ ಮಾತಾಡುವಂತ ಅವಕಾಶ ಅವರಿಗೆ ಇಲ್ಲ. ಇಂಥ ಸಮಯದಲ್ಲಿ ನೂರಕ್ಕೆ ನೂರು ಪಾಲು ಕೂಡ ಜಯಪ್ರಕಾಶ್ ಹೆಗ್ಡೆ ಅವರು ಈ ಚುನಾವಣೆಯಲ್ಲಿ ಗೆದ್ದು ಬರ್ತಾರೆ, ಪ್ರಚಂಡ ಬಹುಮತದಿಂದ ಗೆದ್ದು ಬರ್ತಾರೆ. ಆ ನಂತರ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಇಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯದ ಮಟ್ಟಿಗೆ ಕೆಲಸ ಕಾರ್ಯ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ.
ನಮ್ಮೂರಿನ ಶಿಶುವಿಹಾರ, ನಮ್ಮೂರಿನ ಪ್ರಾಥಮಿಕ ಶಾಲೆ, ನಮ್ಮೂರಿನ ಪ್ರೌಢಶಾಲೆ, ನಮ್ಮೂರಿನ ಪಿ ಯು ಕಾಲೇಜ್, ನಮ್ಮೂರಿನ ಪಶು ಆಸ್ಪತ್ರೆ, ನಮ್ಮೂರಿನ ಸಾರ್ವಜನಿಕ ಆಸ್ಪತ್ರೆ, ನಮ್ಮೂರಿನ ಹೆದ್ದಾರಿ, ಮಂಗಳೂರಿನ ರೈಲ್ವೆ ನಿಲ್ದಾಣ, ಮಂಗಳೂರಿನ ವಿಮಾನ ನಿಲ್ದಾಣ, ಮಂಗಳೂರಿನ ಬಂದರು. ಶೋಭಕ ಅದು ಶೋಭಕ, ನಿಮ್ಮ ಹತ್ತು ವರ್ಷದ ಆಡಳಿತದ ಅವಧಿಯಲ್ಲಿ ಏನ್ ಕೊಟ್ಟಿದ್ದೀರಿ? ಏನ್ ಕೊಟ್ಟಿದ್ದೀರಿ? ಏನ್ ಕೊಟ್ಟಿದ್ದೀರಿ? ಸ್ನೇಹಿತರೆ, ಕೇಂದ್ರದಲ್ಲಿರ್ತಕ್ಕಂಥ ಹತ್ತು ವರ್ಷದ ಆಡಳಿತ ಇರ್ತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೆ ಈ ದೇಶದಲ್ಲಿ ಮನುಷ್ಯರಿದ್ದಾರೆ ಅನ್ನೋದನ್ನ ಮರೆತು ಈ ದೇಶದಲ್ಲಿ ಜಾತಿ ಮತಭೇದಗಳನ್ನು ಇಟ್ಟುಕೊಂಡು ಒಡೆದಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ, ಕಾಂಗ್ರೆಸ್ ಪ್ರತಿಪಾದನೆ ಮಾಡಿಕೊಂಡು ಬಂತು ಸ್ವಾತಂತ್ರ್ಯ ಚಳುವಳಿಯಿಂದ ಕಾಂಗ್ರೆಸ್ ಅಧಿಕಾರದವರೆಗೂ. ಅದೇನು ಅಂತಂದ್ರೆ ಈ ದೇಶ ಅಂತಂದ್ರೆ ಇಲ್ಲಿರ್ತಕ್ಕಂಥ ಜನ, ಆ ಜನ ಯಾರು ಅಂದ್ರೆ ತೇಜಸ್ವಿನಿ ಗೌಡ ಅವರೇ. ನಮ್ಮೂರಿನ ಕವಿ ಕುವೆಂಪುರವರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಹೇಳುವ ಸಿದ್ಧಾಂತವನ್ನ ಪ್ರತಿಪಾದಿಸಿಕೊಂಡು ಬಂದಿದ್ದಿದ್ರೆ ಅದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ, ಅದು ಕಾಂಗ್ರೆಸ್ಸಿನ ಹೆಗ್ಗಳಿಕೆ. ಹೆಣ್ಮಕ್ಕಳ ಕರಿಮಣಿಯನ್ನ ಕೀಳುತ್ತೆ ಅನ್ನುವ ರೀತಿಯ ಮಾತನ್ನ ಪ್ರಧಾನಮಂತ್ರಿಗಳು ಹೇಳಿದ್ದನ್ನ ನೋಡಿ ಆ ಹೆಣ್ಮಗಳು ಹೇಳಿದ್ರು, ಸರ್ ನಾವು ಅಟಲ್ ಬಿಹಾರಿ ವಾಜಪೇಯಿ ಅವರ ಪಕ್ಷದ ಬಿಜೆಪಿಯಲ್ಲಿದ್ವಿ, ಆದ್ರೆ ಇದು ಎಂತಹ ಪರಿಸ್ಥಿತಿ, ಹೆಣ್ಣು ಮಕ್ಕಳನ್ನ ಅವಮಾನ ಮಾಡ್ತಕ್ಕಂಥ ಪರಿಸ್ಥಿತಿ. ಯಾರು ಅವಮಾನ ಮಾಡಿದ್ರು? ಬರೀ ಅವರಲ್ಲ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ. ಕಾಂಗ್ರೆಸ್ಸಿನ ಸವಾಸದಲ್ಲಿದ್ದಾಗ ಚೆನ್ನಾಗಿದ್ರು, ಬಿಜೆಪಿ ಸವಾಸ ಮಾಡಿದ್ದೊಂದು ಗೊತ್ತು. ಕುಮಾರಣ್ಣ ಹೇಳಿದ್ರು, ಕಾಂಗ್ರೆಸ್ನವರು ನಾವು ನಿಮಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಕ್ಕೆ, ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಕ್ಕೆ ಕರ್ನಾಟಕದ ಹೆಣ್ಮಕ್ಳು ಹಾದಿ ತಪ್ಪಿದ್ದಾರೆ ಅಂತ ಮಾತಾಡಿದ್ದಾರೆ. ಅಣ್ಣ ಕುಮಾರಣ್ಣ, ಅಧಿಕಾರದಲ್ಲಿದ್ದಾಗ ಹಾದಿ ತಪ್ಪಿದ್ದು ನೀವು ಅಂತ ಹೇಳಿ ನಮ್ಮ ಮಾಧ್ಯಮದ ಗೆಳೆಯರಿಗೂ ಗೊತ್ತು, ಕರ್ನಾಟಕದ ಜನಸಾಮಾನ್ಯರಿಗೂ ಗೊತ್ತು. ಆದ್ರೆ ಕರ್ನಾಟಕದ ಹೆಣ್ಮಕ್ಕಳು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಸವಲತ್ತಿನ ಕಾರಣಕ್ಕೆ ಹಾದಿ ತಪ್ಪಿಲ್ಲ, ಅದರ ಬದಲು ಕುಟುಂಬವನ್ನು ಕಟ್ಟಿಕೊಂಡಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಗಮನಿಸಿ, ಈಗ ಈಗಲೂ ಉಡುಪಿ ಚಿಕ್ಕಮಗಳೂರಿನ ಸಂಸದರು ಯಾರು ಹೇಳಿ?
ಯಾರು ಹೇಳಿ? ಶೋಭಕ್ಕ. ಅವ್ರನ್ನ ನಮ್ಮ ಕೋಟ ಶ್ರೀನಿವಾಸಣ್ಣ, ರಘುಪತಿ ಭಟ್ರು, ಉದಯ್ ಕುಮಾರ್ ಶೆಟ್ರು, ಸಿ ಟಿ ರವಿ ಇವರೆಲ್ಲ ಮತ್ತು ನಮ್ಮ ಪ್ರಮೋದ್ ಮಧ್ವರಾಜ್ ಅವರೆಲ್ಲ ಸೇರಿ ಗೋ ಬ್ಯಾಕ್ ಅಂತ ಕಳಿಸಿದ್ದಾರೆ. ಕಳಿಸಿದ್ದವ್ರು ಮಾತ್ರ ಅಲ್ಲ, ಕೋಟ ಶ್ರೀನಿವಾಸಣ್ಣ ಅಕ್ಕ ನಾನಲ್ಲ ಅವರು ಅಂತ ಇದ್ರು. ಆದ್ರೆ ಈಗ ಈ ದಾಖಲಾತಿಯ ಮುಖೇನ ನಮಗೆ ಗೊತ್ತಾಗ್ತಿದೆ ಅವರನ್ನ ಇಲ್ಲಿಂದ ವಾಪಸ್ ಕಳಿಸಿದ್ದು ನಮ್ಮ ಕೋಟ ಶ್ರೀನಿವಾಸಣ್ಣನೇ ಅಂತ. ಯಾಕೆ ಅಂದ್ರೆ ಈ ಕರಪತ್ರವನ್ನ ಗಮನಿಸಿ ನೋಡಿ, ಹಾಲಿ ಸಂಸದರಾಗಿರುವ ಶೋಭಾ ಕರಂದ್ಲಾಜೆಯವರ ಒಂದೇ ಒಂದು ಫೋಟೋವನ್ನು ಸಹಿತ ಇಡೀ ಕರಪತ್ರದಲ್ಲಿ, ಬಿಜೆಪಿಯ ಕರಪತ್ರದಲ್ಲಿ ಮುದ್ರಣ ಮಾಡಿಲ್ಲ. ಚುನಾವಣೆಯಲ್ಲಿ ಸೋತಿರ್ತಕ್ಕಂಥ ನಾಯಕರ ಫೋಟೋವನ್ನು ಹಾಕಿದ್ದಾರೆ, ಶೋಭಾ ಕರಂದ್ಲಾಜೆ ಅವರ ಫೋಟೋ ಇಲ್ಲ. ಅದರ ಅರ್ಥ ಮಂತ್ರಿಗಳು ಬೇರೆ. ಅವರು ಮೊನ್ನೆ ಉಡುಪಿಯಲ್ಲಿ ಹೇಳಿದ್ದಾರೆ, ಪತ್ರಕರ್ತರು ಕೇಳಿದಾಗ ಶ್ರೀನಿವಾಸಣ್ಣ ನೀವು ಹೇಗೆ ಕೆಲಸ ಮಾಡ್ತೀರಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ನಮ್ಮ ಹಿಂದಿನ ಸಂಸದರು ಹೇಗೆ ಕೆಲಸ ಮಾಡಿದ್ರು ಅದೇ ರೀತಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಶ್ರೀನಿವಾಸಣ್ಣ, ನೀವು ಹಿಂಗಾಗಬಾರ್ದು. ಹಾಗಾಗಿ ನಿಮಗೆ ಕೆಲಸ ಮಾಡಲಿಕ್ಕೆ ಕೋಟ ಶ್ರೀನಿವಾಸಣ್ಣನವರಿಗೆ ಅವಕಾಶ ಇದೆ. ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ಇನ್ನೂ ನಾಲ್ಕು ವರ್ಷಗಳ ಕಾಲ ನಮ್ಮ ಸೇವೆ ಮಾಡುವ ಅವಕಾಶ ಇದೆ. ಈಗ ಗಮನಿಸಬೇಕು, ನಮ್ಮೂರಿನಲ್ಲಿ ಮಾತಾಡ್ತಿದ್ದಾರೆ. ಉಡುಪಿಯ ಉಸ್ತುವಾರಿ ಸಚಿವರಾದಾಗ ನಮ್ಮ ವಿನಯ್ ಕುಮಾರ್ ಸೊರಕೆ ಅವರು ಏನ್ ಮಾಡಿದ್ರು ಅನ್ನೋದನ್ನ ಇಡೀ ಉಡುಪಿ ಜಿಲ್ಲೆ ಮಾತಾಡುತ್ತೆ, ಕಾಪು ತಾಲೂಕು ಮಾತಾಡುತ್ತೆ, ಕಾಪು ಪಟ್ಟಣ ಮಾತಾಡುತ್ತೆ, ಕಾಪು ವಿಧಾನಸಭಾ ಕ್ಷೇತ್ರ ಮಾತಾಡುತ್ತೆ.
ಕಾರ್ಯಕರ್ತರಿಗೆ ದೊಡ್ಡ ನಮಸ್ಕಾರವನ್ನ ಹೇಳಲೇಬೇಕು. ಯಾಕಂದ್ರೆ ಏಕಿ ಮಿನಿಟ್ ಅಂತ ಹೇಳಿ ಏಕಿ ಮಿನಿಟ್ ಅಂತ ಹೇಳಿ ಹತ್ತು ವರ್ಷಗಳ ಅವಧಿಯಲ್ಲಿ ಸಿಟ್ಟಿಂಗ್ ಮಿನಿಸ್ಟರ್ ಒಬ್ಬರನ್ನ ಗೋ ಬ್ಯಾಕ್ ಗೋ ಬ್ಯಾಕ್, ನೀವು ನಿರುಪಯುಕ್ತರು, ನಿಮ್ಮ ಪ್ರಯೋಜನವಿಲ್ಲ ಅಂತ ಹೇಳಿ ಹೋರಾಟ ಮಾಡಿ ಎಷ್ಟೇ ಇನ್ಫ್ಲೂಯೆನ್ಸ್ ಇದ್ರೂ ಕೂಡ ಈ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಅನ್ನ ಬದಲಾವಣೆ ಮಾಡಿದ ತಾಕತ್ತು ಶಕ್ತಿ ಬಿಜೆಪಿಯಲ್ಲಿ ನಿಜವಾಗಿಯೂ ಆ ಮುಗ್ಧರು ಏನು ನಂಬಿದ್ದಾರೆ ಅವರಿಗೆ ಸೇರುತ್ತೆ. ಎರಡನೆಯದು, ಒಬ್ಬ ಸಿಟ್ಟಿಂಗ್ ರಾಜ್ಯದ ಅಧ್ಯಕ್ಷ, ಬಿಜೆಪಿಯ ರಾಜ್ಯಾಧ್ಯಕ್ಷ ಅಧ್ಯಕ್ಷರಾಗಿ ಇವತ್ತು ಈಶ್ವರಪ್ಪನವರನ್ನ ಉಚ್ಚಾಟನೆ ಮಾಡಲಾಗಿದೆ. ಈಶ್ವರಪ್ಪ ಯಾರು? ಈಶ್ವರಪ್ಪ ಯಡಿಯೂರಪ್ಪನವರು ಶಂಕರಮೂರ್ತಿಯವರನ್ನ ಬಿಟ್ಟು ಬಿಜೆಪಿ ಅಂತ ಕಲ್ಪನೆ ಮಾಡ್ಕೊಳ್ಳಕ್ ಸಾಧ್ಯತೆ ಇದೆಯಾ? ವಸಂತ ಬಂಗೇರ, ಆಚಾರ್ಯ ಅನಂತಕುಮಾರ್, ಬಿ ಬಿ ಶಿವಪ್ಪ, ನಲವತ್ತು ವರ್ಷಗಳಿಂದ ಪತ್ರಿಕೋದ್ಯಮದ ಮೂಲಕ ಇವರ ಎಲ್ಲ ಪಯಣವನ್ನ ನೋಡಿ ಬಂದವಳು ನಾನು. ನಂಗೆ ಚೀಟಿ ಬೇಕಾಗಲ್ಲ ಮಾತಾಡಕ್ಕೆ. ಎಲ್ಲಿಂದ ಶುರು ಮಾಡ್ಲಿ, ಯಾವುದ್ರ ಬಗ್ಗೆ ಶುರು ಮಾಡ್ಲಿ, ಎಷ್ಟು ಮಾತನಾಡ್ಲಿ, ಯಾಕೆ ಮಾತನಾಡ್ಲಿ, ಏನಕ್ಕೆ ಮಾತಾಡ್ಬೇಕಾಗಿದೆ, ಯಾಕೆ ಮಾತಾಡ್ಬೇಕಾಗಿದೆ ಅಂತ ನನಗೆ ಸ್ಪಷ್ಟತೆ ಇದೆ.
ನಿಮಗೆಲ್ಲ ಅರ್ಥ ಆಗಿದೆ. ಉಡುಪಿ ಯಾವ ಶ್ರೀಕೃಷ್ಣ ಪ್ರಭುವನ್ನ ನಾವು ಗೀತೆ, ಗೀತೆ ಒಂದು ಧರ್ಮ ಅಲ್ಲ, ಗೀತೆ ಮಾನವ ಧರ್ಮವನ್ನ ಹೇಳುತ್ತೆ. ಅಸಹಾಯಕರ ಮೇಲೆ ಶಸ್ತ್ರ ಎತ್ತಬೇಡ ಅಂತ ಹೇಳುತ್ತೆ ಗೀತೆ, ನಮ್ಮ ಶ್ರೀಕೃಷ್ಣ ಬೋಧನೆ ಮಾಡಿದ್ದು. ಅಮಾಯಕರ ಮೇಲೆ ಹಿಂಸೆ ಮಾಡಬಾರದು, ಕಳ್ಳು ದುಡ್ಡು ಮಾಡಬಾರ್ದು, ಅಧರ್ಮ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ದುಡಿದು ತಿನ್ಬೇಕು. ಧರ್ಮಕ್ಕಾಗಿ ಪ್ರಾಣವನ್ನ ಕೊಡ್ಲಿಕ್ಕೆ ಸ್ಥಿತಿ ಬಂದ್ರು ಕೂಡ ಬೆನ್ನು ತೋರಿಸಬಾರ್ದು. ಗೀತೆ, ನಮ್ಮ ಗೀತೆ ಇಷ್ಟ ಹೇಳೋದು, ಅದ್ರ ಆಚೆ ಏನು ಹೇಳಲ್ಲ. ನಾವು ನಿಜವಾಗಿಯೂ ಅಂತಹ ಆರಾಧಕರಾಗಿ ಇಷ್ಟು ಯುಗ ಯುಗಾಂತರದ ಕಾಲ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಬದುಕಿದ್ದೀವಿ, ಚೆನ್ನಾಗಿ ಬದುಕ್ತಾ ಇದ್ದೀವಿ, ಮುಂದಕ್ಕೂ ಕೂಡ ಚೆನ್ನಾಗಿ ಬದುಕಬೇಕು ಅನ್ನುವ ಕಾರಣಕ್ಕಾಗಿ ಸಂವಿಧಾನ ಏನ್ ಹೇಳುತ್ತೆ? ಸಂವಿಧಾನವೇ ನಮಗೆ ಗೀತೆ, ಸಂವಿಧಾನವೇ ನಮಗೆ ಬೈಬಲ್, ಸಂವಿಧಾನವೇ ನಮಗೆ ಕುರಾನ್. ಸಂವಿಧಾನಕ್ಕಿಂತ ಹೆಚ್ಚಿನದೇನು ಇಲ್ಲ ಅಂತ ಹೇಳಿ ತಾನೆ ನಾವೆಲ್ಲರೂ ಸೇರಿ ಸಂವಿಧಾನವನ್ನ ಅಳವಡಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಈಶ್ವರಪ್ಪನವರನ್ನ ಶೆಟ್ಟರನ್ನ ತೆಗಿತೀವಿ ಅಂತೇಳಿ ಮೊಬೈಲ್ ಅಲ್ಲಿ ಕಳ್ಳು ಮಾತಾಡಿದವ್ರು ಯಾರು? ಯಾವತ್ತು ಮಾತಾಡಿದ್ದು ನಳಿನ್ ಅವರು? ಬಿಜೆಪಿಯ ಅಧ್ಯಕ್ಷರಾಗಿ ಈಶ್ವರಪ್ಪನವರಿಗೆ ಶೆಟ್ಟರ್ ಅವರಿಗೆ ಮುಹೂರ್ತ ಇಟ್ಟವರು ಅವರು ಎಲ್ಲಾದ್ರೂ ನೋಡಿದ್ದೀರಾ? ತಾಯಿನ ಮಕ್ಕಳ ವಿಷ ಹಾಕೋದ್ ನೋಡಿದ್ದೀರಾ? ಕಾರಣ ಇದ್ರೆ ಕಳಿಸ್ಬೋದು, ಒಂದಲ್ಲ. ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿಯಿಂದ ತೆಗೆದಿದ್ ಯಾಕೆ? ನಮಗ್ ಕೇಳಕ್ ಹಾಕಿದೆ. ಇವತ್ತಿನ ತನಕ ಬಂಧುಗಳೇ, ಮಿಲಿಯನ್ ಡಾಲರ್ ಕ್ವಶನ್ ಅಂತೀವಲ್ಲ, ಯಡಿಯೂರಪ್ಪನವರನ್ನ ಯಾಕೆ ಮುಖ್ಯಮಂತ್ರಿಯಿಂದ ತೆಗೆದ್ರು ಅಂತ ಅವ್ರಿಗೆ ಗೊತ್ತಿಲ್ಲ. ಯಡಿಯೂರಪ್ಪನವ್ರು ಮಾತ್ರ ಮೋದಿ ಬೇಕು, ಮೋದಿಗೋಸ್ಕರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅವರೊಂಥರ ಮಗು ತರ ಅಥವಾ ದೇವ್ರ ತರ. ಅವರೆಲ್ಲ ಹಿರಿಯರು. ಅವರು ಕೂಡ ಬಿಜೆಪಿಯನ್ನ ಬಿಟ್ಟು ಕೆಜೆಪಿ ಕಟ್ಟಬೇಕಾಗಿ ಬಂತು. ಅವರನ್ನ ಜೈಲಿಗೆ ಕಳಿಸಿದವ್ರು ಯಾರು? ಖಂಡಿತ ನಾವಂತೂ ಅಲ್ಲಪ್ಪ, ನಾವಂತೂ ಅಲ್ಲ. ಸದಾನಂದ ಗೌಡ್ರು ತುಂಬಾ ಇಲ್ಲಿ ಹನ್ನೆರಡನೇ ಇಸ್ವಿಲಿ ಕೂಡ ನಾನು ಜೆ ಪಿ ನಮ್ಮ ಜಯಪ್ರಕಾಶ್ ಹೆಗ್ಡೆ ಅಣ್ಣನವರಿಗೆ ಬೈ ಎಲೆಕ್ಷನ್ ಅಲ್ಲಿ ಬಂದು ನಾವು ಚುನಾವಣೆ ಮಾಡಿದ್ವಿ. ನಮಗೂ ಉಡುಪಿಗೂ ಅವಿನಾಭಾವ ಬಂಧನ ಅಂತ ಹೇಳ್ಬೋದು. ಜೆ ಪಿಯನ್ನ ನೀವು ಗೆದ್ದೇ ಗೆಲ್ಲಿಸ್ತೀರಿ. ಉಡುಪಿ ಚಿಕ್ಕಮಗಳೂರಿನಿಂದ ಕಾಂಗ್ರೆಸ್ನ ಶುಭಾರಂಭವನ್ನ ಮಾಡೇ ಮಾಡ್ತೀನಿ ಅಂತ ನಾನು ಇಲ್ಲಿ ಹೇಳೋಗ್ತಾ ಇದ್ದೀನಿ. ವಿಜಯೋತ್ಸವವನ್ನ ಮಾಡ್ಲಿಕ್ಕೆ ನನಗೆ ರೀಡಿಂಗ್ ಬರುತ್ತೆ. ಅಲ್ಲಿ ಪ್ರೇಕ್ಷಕರ ಗ್ಯಾಲರಿಯಿಂದ ಅವರು ಧುಮುಕಿ ಸ್ಪೈಡರ್ ಮ್ಯಾನ್ ತರ ಸೆಷನ್ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಹೋಗಿ ಒಂದು ಕೃತ್ಯ ಮಾಡ್ತಾರೆ ಅಂದ್ರೆ ಭಾರತದ ಮರ್ಯಾದೆಯನ್ನ ಇಡೀ ಜಗತ್ತಿನಲ್ಲಿ ಹರಾಜಾಕಿದಂತ ಒಬ್ಬ ಅಸುರಕ್ಷಿತ ಸರ್ಕಾರ ಇದ್ದದು ಬಿಜೆಪಿ ಸರ್ಕಾರ. ಬಂಧುಗಳೇ, ಆ ಎಂ ಪಿ ಪಾಸ್ ಕೊಟ್ಬಿಟ್ರಂತೆ.
ನಮ್ಮ ಮನೆ ಒಳಗಡೆ ಚಿಲ್ಗ ತೆಗಿಬೇಕಾದ್ರೆ ನಮ್ಮ ಹೆಣ್ಮಕ್ಳು ಕಿಟಕಿಲಿ ನಾಲ್ಕು ಸಲ ನೋಡ್ತಾರೆ. ನಮಗ್ ಗೊತ್ತಿರೋವ್ರ, ಪರಿಚಯದವರ, ಮನೆಯವರ, ಹೊರಗಡೆಯವರ, ಮಂಗಳೂರಿನವರ, ಬೆಂಗಳೂರಿನವರ ಅಂತ ಹೇಳಿ. ಒಬ್ಬ ಎಂ ಪಿ ಹಂಗೆ ಪಾಸ್ ಕೊಟ್ಬಿಟ್ರಂತೆ, ಹಂಗೆ ಪಾಸು. ಮೂರು ನಾಲ್ಕು ಸಾರಿ ಡ್ರೈ ರನ್ ಪ್ರಯತ್ನ ಮಾಡಿ ಮಾಡಿ ಆ ಕೃತ್ಯ ಮಾಡಿರ್ತಕ್ಕಂಥದ್ದು. ಆ ಎಂ ಪಿನ ಸಸ್ಪೆಂಡ್ ಮಾಡ್ರಪ್ಪ, ನಿಷ್ಪಕ್ಷಪಾತವಾದ ತನಿಖೆ ಮಾಡ್ರಪ್ಪ, ನ್ಯಾತಾಕಿ ಅಂತೇನು ಹೇಳಿಲ್ಲ, ಹಂಗೆ ನೇಣಿಗೆ ಹಾಕ್ಬಿಡಿ, ತಗೊಂಡೋಗ ಅಲ್ಲೇ ಬುಲ್ಡೋಜರ್ ಇಟ್ಬಿಡಿ ಅಂತವೇನು ಹೇಳಲಿಲ್ಲ. ಪ್ರತಿಪಕ್ಷದ ಸಂಸದರು ಏನಂತ ಕೇಳಿದ್ರು, ತನಿಖೆ ಚೆನ್ನಾಗಿ ಮಾಡ್ಬೇಕಾದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ, ತಪ್ಪು ಮಾಡಿರೋರ್ನ ಇಟ್ಕೊಂಡು ಎಲ್ಲಾದ್ರೂ ನೋಡಿದೀರಾ? First B report, C report, ನಿರಪರಾಧಿ ಅಂತ ಪ್ರೂವ್ ಆಗ್ಬೇಕಷ್ಟರಲ್ಲಿ ಒಳಗಡೆ ಜೈಲ್ಗೆ ಹಾಕ್ತಾರೋ ಆಗಲ್ವೋ? ನೂರ್ ನಲ್ವತ್ತು ಜನ ಬೇರೆ ಎಂ ಪಿಗಳನ್ನ ಸಸ್ಪೆಂಡ್ ಮಾಡ್ತಾರೆ, ಆ ಪಾಸ್ ಕೊಟ್ಟ ಎಂ ಪಿಯನ್ನ ಅಲ್ಲೇ ಇಟ್ಕೊಳ್ತಾರೆ. ನಾನು ಅದಕ್ಕೆ ಮೈಸೂರು ಕೊಡಗು ಟಿಕೆಟ್ಟೇ ನನಗೆ ಕೊಡಬೇಕು ಅಂತ ಕೇಳಿದೆ. ನಾನು ಓದ್ಕೊಂಡಿದ್ದೀನಿ, ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಎಂ ಎ ಮಾಡಿದ್ದೀನಿ, ನಾನು ಅಡ್ವೊಕೇಟ್ ಇದ್ದೀನಿ, ನಾನು ಪತ್ರಕರ್ತೆ ಆಗಿದ್ದೀನಿ, ನಾನು ಜೈಂಟ್ ಕಿಲ್ಲರ್ ಎಂ ಪಿ ಆಗಿದ್ದೀನಿ. ಬಂಡೆ ಶಿವಕುಮಾರ್ಜಿ ಅವರು ನಮ್ಮನ್ನು ಹುಡುಕಿದ್ರು, ಈ ಬಲಿಕ ಬಕ್ರ ತಗೊಂಡಾಗ ಹಾಕ್ಬಿಡ್ಬೇಕು ದೇವೇಗೌಡರ ಮೇಲೆ. ಅವರು ಗುದ್ದಿ ಗುದ್ದಿ ಗುದ್ದಾಡಿದ್ರು, ಪಟ್ಟ ಹಾಕಿದ್ರು ಗೌಡ್ರನ್ನ. ಹತ್ತತ್ರ ಬಂದ್ರು ಸೋಲ್ಸಕ್ಕಾಗ್ಲಿಲ್ಲ. ಎಲ್ಲರೂ ಅನ್ಕೊಂಡ್ರು ಇದೇನೋ ಇದು ಇವರೇ ಸೋಲ್ಸಕ್ಕಾಗಿಲ್ಲ ಅಂತೇಳಿ. ಪ್ರಯತ್ನ ಬಿಡಲ್ಲ ಅನ್ನೋದಕ್ಕೋಸ್ಕರ ಹೇಳ್ತಾ ಇದೀವಿ ಬಂಧುಗಳೇ. ಜನಾರ್ದನ್ ಪೂಜಾರಿನೇ ಬಿ ಫಾರಂ ಕೊಟ್ಟಿದ್ದು, ಕಾಯ್ತಾ ಇದ್ದಾರೆ. ಸಿದ್ದು ಮತ್ತು ಶಿವಕುಮಾರ್ ಗುದ್ದಾಡ್ಕೊಂಡ್ಬಿಟ್ರೆ ಸಂತೋಷ, ಹಬ್ಬ ಮಾಡ್ಕೋತಾ ಇರ್ತಾರೆ ಅವ್ರ ಮನೆಯಲ್ಲಿ. ಆದ್ರೆ ಟಗರು ಭಾರಿ ಬುದ್ಧಿ ಇರೋ ಟಗರು, ಅದು ಮೈಸೂರು ಟಗರು. ಟಗರಿಗೆ ಗೊತ್ತು ಬಂಡೆಗೆ ಎಷ್ಟು ಗುದ್ದಿದ್ರೆ ಸೇಫು, ಎಷ್ಟು ಗುದ್ದಿದ್ರೆ ಸೇಫು ಅಂತ ಬಂಡೆಗೂ ಗೊತ್ತು. ಟಗರು ಮತ್ತು ಬಂಡೆ ಒಟ್ಟಿಗೆ ಹೋದ್ರೇನೆ ಅಂತೇಳಿ ನಾವಿಬ್ರು ಸೇರಿ ಗುದ್ದೋದು ನಿಮ್ಮನ್ನ. ಟಗರು ಮತ್ತು ಬಂಡೆ ಇಬ್ರು ಸೇರಿ ಗುದ್ದೋದು ಯಾರನ್ನ? ಅಲ್ಲಿ ಭೀಷ್ಮ ಕೂತ್ಬಿಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆಜಿ ಅವರು. ಎರಡ್ ಸಾವಿರದ ನಾಲ್ಕರಲ್ಲಿ ಅಟಲ್ ಬಿಹಾರಿ ವಾಜಪೇಯಿನೇ ಬರ್ತಾರೆ ಅಂತ ಅನ್ಕೊಂಡಿದ್ರು ಎಲ್ಲರೂ ಸಹ. ನಾವು ಅಷ್ಟೇ, ಅಯ್ಯೋ ನಮ್ಮನ್ನೇನಾದ್ರೂ ಗೆಲ್ಸಿದ್ರಲ್ಲಿ ಎಲ್ಲ ವಾಜಪೇಯಿ ಬಂದಿರ್ತಾರೆ, ಅಲ್ಲಿ ಎದುರುಗಡೆ ಕೂತಿರ್ತೀವಿ ಅಂತ. ಸೋನಿಯಾಜಿ ಅವ್ರನ್ನ ಇಟಲಿ ಹೆಣ್ಮಗಳು, ಫಾರಿನ್ ಅಲ್ಲಿ ಹುಟ್ಟಿದವರು ಅಂತ ಹೇಳಿ ಬೇಡ ಕತೆ ಎಲ್ಲ ಹರಾಜ್ ಹಾಕ್ಬಿಟ್ಟಿದ್ರು. ಎಲ್ಲ ಆಗುತ್ತೆ ಫಾರಿನರ್ ಫಾರಿನರ್. ಸುಷ್ಮಾ ಅವ್ರು ಹೇಳ್ಬಿಟ್ರು, ನಾನು ತಲೆ ಬಳಸ್ಕೊಂಡ್ಬಿಡ್ತೀನಿ, ಬಿಳಿ ಸೀರೆ ಉಟ್ಕೊಂಡ್ಬಿಡ್ತೀನಿ ಅಂತ ಹೇಳಿ. ಉಮಾಭಾರತಿ ಆ ಕಡೆ ತಲೆ ಬೋಳ್ಸ್ಕೊಂತೀನಿ ಅಂತ ಹೇಳಿದ್ರು. ಎಲ್ಲ ಈ ತರ ಹೆಣ್ಮಕ್ಳನ್ನೇ ಎತ್ ಕಟ್ಟಿದ್ರು. ಬಳ್ಳಾರಿನಲ್ಲಿ ಬಂದು ಕಂಟೆಸ್ಟ್ ಮಾಡಿದ್ರೆ ಸುಷ್ಮಾನೇ ಬಂದ್ರು. ಸುಷ್ಮಾ ಲೋಕಸಭೆಯಲ್ಲಿ ಅಪೋಸಿಷನ್ ಲೀಡರ್ ಆಗಿದ್ರು. ಮೋದಿಯವರಿಗಿಂತ ಒಂದು ಕೈ ಎತ್ತರದ ನಾಯಕಿ, ಮೋದಿಯವರಿಗಿಂತ ಒಂದು ಕೈ ಎತ್ತರದ ನಾಯಕಿ ಸುಷ್ಮಾ ಸ್ವರಾಜ್. ಇತಿಹಾಸ ನೆನಪಲ್ಲಿದೆಯಾ ಯಾರಿಗಾದ್ರೂ ಇವತ್ತು? ಉಮಾಭಾರತಿ ಅವರು ಹುಬ್ಬಳ್ಳಿಯಲ್ಲಿ ಬಂದು ಬೆಂಕಿ ಹಚ್ಚಕ್ಕೆ ಅವ್ರನ್ನ ಉಪಯೋಗಿಸ್ಕೊಂಡ್ರು. ಅವ್ರ ಮೇಲೆ ಆರೋಪ ಕೈ ಬಿಟ್ಟ ಮೇಲೆ ಮುಖ್ಯಮಂತ್ರಿ ತೆಗೆದಿದ್ರು, ಮತ್ತೆ ಮುಖ್ಯಮಂತ್ರಿನೇ ಮಾಡ್ಲಿಲ್ಲ ಭಯ, ಮುಖ್ಯಮಂತ್ರಿ ಮತ್ತೆ ಮಾಡ್ಲೇ ಇಲ್ಲ ಅವರನ್ನ. ನಾರಿ ಶಕ್ತಿ ಅಂತಾರೆ, ಮಂಡ್ಯದಲ್ಲಿ ಬಂದು ಇವ್ರು ಗೆಲ್ಸಿರ್ಲಿಲ್ಲ, ಸುಮಲತಾ ಇವರೆಲ್ಲ ಗೆಲ್ಸಿದ್ದು. ಅಂಬರೀಷ್ ಅವರ ಅಭಿಮಾನದಿಂದ ಅವ್ರು ತೀರ್ಕೊಂಡಿದ್ರು, ನಿಮಗ್ ಗೊತ್ತಿದೆ. ಮೃತರಾದಾಗ ಮಂಡ್ಯದ ಮಗ ಕಲಾವಿದ ಅಂಬರೀಷ್ ಅವರಿಗೆ ಋಣ ತೀರಿಸ್ಬೇಕು ಅಂತ ಹೇಳಿ ಅವ್ರ ಶ್ರೀಮತಿಯನ್ನ ಮುಖ್ಯಮಂತ್ರಿ ಕುಮಾರಣ್ಣನವರೇ ಅವರಿನ್ನೂ ಬಂಧುಗಳೇ, ಕಂಠೀರವ ಸ್ಟೇಡಿಯಂ ಅಲ್ಲಿ ಅಂಬರೀಷ್ ಅವರ ಮೃತದೇಹ ಅಲ್ಲಿತ್ತು. ಆಗಲೇ ಮಗನ ಕೈಲಿ ಮಗನ ಅಲ್ಲೇ ಲಾಂಚ್ ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲಿ ಹೇಳಬೇಕಾಗತ್ತೆ, ಅತ್ಯಂತ ದುಃಖದಿಂದ ಹೇಳಬೇಕಾಗತ್ತೆ. ಮಗನನ್ನ ನಿಲ್ಲಿಸಿದ್ರು. ಇಲ್ಲಿ ಜೆ ಪಿ ಅಣ್ಣನಿಗೆ ಬಂದು ಹತ್ತು ರೂಪಾಯಿ ಇದೆಯೋ, ಐದು ರೂಪಾಯಿ ಇದೆಯೋ, ಒಂದ್ ರೂಪಾಯಿ ಇದೆಯೋ ಅದೆಲ್ಲ ಮುಖ್ಯ. ಶಂಕರೇಗೌಡರು ಅಂತೇಳಿ ಮಂಡ್ಯ ಜನ ಯಾವ ತರ ಅಂದ್ರೆ ಹತ್ತತ್ತು ರೂಪಾಯಿ ದುಡ್ಡು ಕೊಟ್ಟು ಎಲೆಕ್ಷನ್ ಮಾಡುವಂತ ಸ್ವಾಭಿಮಾನಿ ಜಿಲ್ಲೆ ಮಂಡ್ಯ ಜಿಲ್ಲೆ. ಅವತ್ತು ಅನುಕಂಪದ ಚುನಾವಣೆ ನಡೀತು. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಗನನ್ನೇ ಸೋಲುಣಿಸಿ ಸುಮಲತಾ ಅವರನ್ನ ಗೆಲ್ಲಿಸಿದ್ರು ನಮ್ ಜನ.
ರಾಜ್ಯಕ್ಕೆ ಏನನ್ನು ಸಲ್ಲಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗಿ ಪ್ರತಿಭಟನೆಯನ್ನು ಮಾಡಿದರು. ಸರಿ ಅಂತ ಬಂತು. ಸರಿ ಆಗದೇ ಇದ್ದಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶ ಆಗ್ತಾ ಇತ್ತ? ನ್ಯಾಯ ಆಗಿದ್ದರಿಂದ ಅದು ಸಿಕ್ಕಿದೆ. ನ್ಯಾಯ ಒದಗಿಸುವಂತ ಕೆಲಸವನ್ನೇ ನ್ಯಾಯಾಂಗ ಮಾಡಿದೆ. ಇಷ್ಟನ್ನು ಹೇಳ್ತಾ, ನನಗೆ ಪ್ರಥಮ ಬಾರಿಗೆ ಗೆದ್ದಾಗ ತೊಂಬತ್ನಾಲ್ಕರಲ್ಲಿ ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಕೆಲಸವನ್ನು ಮಾಡಿದೆ. ನನಗೊಂದು ಆಲೋಚನೆ ಬಂತು. ಆ ಬೈಂದೂರಿಂದ ಜಡ್ಕಲ್ ಮುದ್ದು, ಕೊಲ್ಲೂರಿನ ಆಚೆ ಜಡ್ಕಲ್ ಮುದೂರು, ಅಮಾಸಬೈಲು, ಜಡ್ಡಿನ ಗದ್ದೆಲ್ಲ ಹೋದಾಗ ಅಲ್ಲಿ ಜನ ಮಂಗಳೂರಿಗೆ ಹೋಗಿ ಒಂದು ದಿವಸ ನಿಂತು ಕೆಲಸವನ್ನು ಮಾಡ್ಕೊಂಡು ಬರಬೇಕಿತ್ತು. ಅವಿಭಾಜ್ಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ, ಬೇರೆ ಕಚೇರಿಗಳಿಗೆ ಹೋದಾಗ. ಅದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯ ಅಂದಿನ ಮುಖ್ಯಮಂತ್ರಿ ಜೆ ಎಚ್ ಪಟೇಲರು ಹದಿನೇಳು ಹೊಸ ಜಿಲ್ಲೆಗಳನ್ನು ಬೇರೆ ಜಿಲ್ಲೆಗಳನ್ನು ಮಾಡೋದು ಅಂದಾಗ ನಾನು ಒಂದು ಬೇಡಿಕೆಯನ್ನಿಟ್ಟೆ. ನನ್ನ ಸಹೋದ್ಯೋಗಿಗಳೇ ಅಂದು ಸ್ವಲ್ಪ ಸಣ್ಣದಾಗ್ತದೆ ಅನ್ನೋ ಚರ್ಚೆಯನ್ನು ಮಾಡಿ ನಾನು ಹೇಳಿದೆ, ಇದು ಉಡುಪಿ ಜಿಲ್ಲೆ ಸಣ್ಣದಾಗ್ಬೋದು, ಜನಸಂಖ್ಯೆ ಜಾಸ್ತಿ ಇದೆ ಒಂದು ಭಾಗ, ಮತ್ತೆ ಅವಿಭಾಜ್ಯ ದಕ್ಷಿಣ ಕನ್ನಡ ಭಾರಿ ದೊಡ್ಡದಾಗ್ತದೆ, ಇಂಥ ಸಮಸ್ಯೆ ಇದೆ ಜನರಿಗೆ ಅಂತ ಹೇಳಿದ್ರಿಂದ ಉಡುಪಿ ಹೊಸ ಜಿಲ್ಲೆ ಆಯಿತು. ಅದರಿಂದ ಅಭಿವೃದ್ಧಿ ಪ್ರಾರಂಭ ಆಯಿತು. ಅವರ ಹತ್ರ ಕೆಲಸ ಮಾಡಿಸ್ಕೊಳ್ಳುವಂಥದ್ದು ನಿಮ್ಮ ಹಕ್ಕಾಗ್ತದೆ, ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ, ಸೇವೆ ಅಲ್ವೇ ಅಲ್ಲ. ಇದನ್ನ ನಾವು ಅರ್ಥವನ್ನು ಮಾಡಿಕೊಂಡ್ರೆ ಮಹಿಳಾ ಮೀನುಗಾರರಿಗೆ ಪಕ್ಷಕ್ಕೆ ಬಂದಿದ್ದಾರೆ ಅಂತ ತಾವೇನು ಮಾಡಿದಿರಿ ಮಾನ್ಯ ಸಚಿವ ಸುರೇಶ್ ಶೆಟ್ಟರೆ? ತಾವು ಮಾಡಿದ್ದು ಅದೇ. ತಾವು ನಮ್ಮೊಟ್ಟಿಗೆ ಪ್ರಯತ್ನ ಮಾಡಿದ್ದು ಸೀಟಿಗೆ, ನಾನು ಇದ್ದೆ ನಿಮ್ಮೊಟ್ಟಿಗೆ, ಇಲ್ಲಿ ಸಂಸ ಸಂಸದನಾಗಿದ್ದೆ. ನನ್ನ ಕೋಣೆಯಲ್ಲಿ ಬಂದು ಕೂತ್ಕೊಳ್ತಾ ಇದ್ದೀನಿ. ನೀವು ಹೋರಾಟವನ್ನು ಬಹಳ ಕೊಟ್ಟಿದ್ದೀರಿ ಕಾಂಗ್ರೆಸ್ಸಿಂದ ಸೀಟ್ ತಗೊಳ್ಳಿಕ್ಕೆ, ಸಿಕ್ಕಲಿಲ್ಲ, ತಕ್ಷಣ ಬಿಜೆಪಿಗೆ ಹೋದದ್ದು ತಾವು. ನೀವು ಮಾಡಿದ ತಪ್ಪನ್ನು ನೆನಪು ಮಾಡ್ಕೊಂಡಿದ್ರೆ ನೀವು ನನ್ನ ಮೇಲೆ ಹೇಳ್ತಾ ಇರಲಿಲ್ಲ. ನಿನ್ನೆ ಒಂದು ಹೇಳಿಕೆಯನ್ನು ಅವರೆಲ್ಲ ಸೇರಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡೋದಾದ್ರೆ ದಯವಿಟ್ಟು ಚುನಾವಣೆ ರಾಜಕೀಯದಲ್ಲಿ ಜಾತಿಯನ್ನು ತರಬೇಡಿ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.
ಒಂದು ಜಾತಿಯ ಮತದಿಂದ ಎಲ್ರಿಗೂ ಗೆಲ್ಲಿಕ್ಕಾಗುದಿಲ್ಲ, ಚುನಾವಣೆಯನ್ನು ಗೆಲ್ಲಿಕ್ಕಾಗುದಿಲ್ಲ. ಎಲ್ಲ ಜಾತಿಯ ಮತ ಬೇಕಾಗ್ತದೆ ಚುನಾವಣಾ ಗೆಲ್ಲುವಷ್ಟು ಮತ ಯಾವ ಜಾತಿಯವರು ಒಂದು ಜಾತಿ ಹತ್ರ ಇಲ್ಲ. ಇದನ್ನು ಬಿಟ್ಟು ನೀವು ಒಂದು ಸಭೆಯನ್ನು ಮಾಡಿ ನಿಮ್ಮ ಮನೆಯಲ್ಲಿ ಸುದ್ದಿ ಮಾಧ್ಯಮದ ಮುಖಾಂತರ ಬರ್ತದೆ ಅಂತಾದರೆ ನಾವು ಕೇವಲ ಜಾತಿಯ ಬಗ್ಗೆ ಆಲೋಚನೆ ಮಾಡಿದ್ರೆ ನಾವು ಜನಪ್ರತಿನಿಧಿಗಳಾಗಲಿಕ್ಕೆ ಅನರ್ಹರು. ದಯವಿಟ್ಟು ಮುಂದೆ ಇಂಥ ತಪ್ಪುಗಳನ್ನು ಮಾಡಬೇಡಿ ಅಂತ ತಮಗೆ ಒಂದು ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಒಟ್ಟು ಒಟ್ಟು ಪ್ರಚಾರ ಹೇಗಾಗ್ತದೆ ಎರಡು ಜಿಲ್ಲೆಗಳಲ್ಲಿ?
ಒಟ್ಟಾಗಿ ಪ್ರಚಾರ ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ಬಗೆಯಲ್ಲಿ ಒಳ್ಳೆಯ ಅಭಿಪ್ರಾಯ ಇದೆ. ಅದು ಇಪ್ಪತ್ನಾಲ್ಕನೇ ತಾರೀಕಿಗೆ ಇಪ್ಪತ್ತಾರಕ್ಕೆ ಮತಕ್ಕೆ ಪರಿವರ್ತನೆ ಆದರೆ ನಮ್ಮ ಆಗ್ತದೆ ಸರಿ. I think I should
ಈ ಈ ಜಾಹೀರಾತು ವಾರಿನ ಬಗ್ಗೆ ಏನು ಹೇಳ್ತೀರಿ?
ಯಾವುದ್ರ ಬಗ್ಗೆ?
ಜಾಹೀರಾತಿನ ವಾರ್, ಚೊಂಬು ಮತ್ತು ಡೇಂಜರ್ ಅನ್ನು ಎರಡು ಕಾಂಗ್ರೆಸ್ ಚೊಂಬು ಕೊಟ್ಟಿದೆ, ಬಿಜೆಪಿ ಅವರ ಜಾಹೀರಾತಲ್ಲಿ ಕಾಂಗ್ರೆಸ್ ಡೇಂಜರ್ ಅನ್ನುವಂಥದ್ದಿದೆ, ಏನಾದ್ರು ಇದೆಯಾ ಅಂತ?
ಅದು ರಾಜ್ಯದ ಕೆ ಪಿ ಸಿ ಸಿಯಿಂದ ಆದದಲ್ಲ, ಅವರು ಉತ್ತರವನ್ನು ಹೇಳ್ಬೇಕು. ನಾನು ಚೆನ್ನಾಗಿ ಬರ್ತಾ ಇದೆ ಅದು.
ಹಾ
ಈ ಕೆಲವೊಮ್ಮೆ ಅದನ್ನು ಜನರಿಗೆ ತಿಳಿ ಹೇಳಲಿಕ್ಕೆ ಬೇಕಾಗ್ತದೆ.
ಹಾ ಸರ್, ಈ ಜಾತಿ ರಾಜಕಾರಣ ಅಂತೇಳಿ ಬಿಲ್ಲವ ಬಂಟ ಎರಡು ನಾಯಕರುಗಳು ಅಲ್ಲ ಅದನ್ನ ಹೇಳ್ತಾ ಇದ್ದಾರೆ, ನೀವಲ್ಲ.
ಅದು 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 ಆಗುದಿಲ್ಲ. ಹಾಂ, ನಾನು ಹೇಳುದಿಲ್ಲ, ನಾನು ಜಾತಿಯ ಬಗ್ಗೆ ಮಾತಾಡುವುದಿಲ್ಲ.
ಹೌದು
ಅವ್ರು ಮಾತಾಡಬೇಕು ಉತ್ತರವನ್ನು ಹೇಳಿದ್ದೇನೆ ಅಷ್ಟೇ. ಇದನ್ನು ಮಾಡಬೇಡಿ ಅಂತ ಹೇಳುದು ನಾನು. ಇದು ಸರಿಯಲ್ಲ, ಸಮಾಜವನ್ನು ಒಡಿಬಾರ್ದು.
ಅವರು ಪ್ರಚಾರಕ್ಕೆ ಹೋದಲ್ಲೆಲ್ಲ ಮೋದಿ ಮೋದಿ ಅಂತಾರೆ, ನೀವು ಕೆಲಸ ಕೆಲಸ ಹೇಳ್ತೀರಿ.
ಕೆಲಸ ಹೌದು, ಅಭಿವೃದ್ಧಿ ನಮ್ಮದು ಮಂತ್ರ, ಬೇರೆ ಯಾವುದು ಇರಬಾರ್ದು.
ಹಾ
ಈಗ ನನ್ನ ನಾಯಕರ ಹೆಸರಲ್ಲಿ ನಾನು ಮತವನ್ನು ಕೇಳಿದರೆ ನಾನು ಗೆ ವಾಪಸ್ ಕೆಲಸ ಮಾಡುವಂಥ ಮನಸ್ಸೇ ಬರುವುದಿಲ್ಲ. ನಂಗಾಗಲ್ಲ, ನೀವು ಕೆಲಸ ಮಾಡಬೇಕು.
ನೀವು ದೇಶ ಅಂತ ಹೇಳ್ತಿದ್ದಾರೆ, ದೇಶ ಅಂತ.
ಹಾಂ, ದೇಶ ನಾ ಯಾರಿದ್ರೂ ದೇಶ ಇತ್ತು, ಇಷ್ಟು ವರ್ಷ ದೇಶ ಇತ್ತು, ಇನ್ನು ಮುಂದೆಯೂ ಇರ್ತದೆ, ಏನು ತೊಂದರೆ ಆಗೋದಿಲ್ಲ.
ಸರ್, ಈಗ ಟ್ರೆಂಡ್ ನೋಡಿದ್ರೆ ಎಷ್ಟು ಲೀಡ್ ಬರ್ಬೋದು ಅಂತ ಅನಿಸ್ತದೆ ಚಿಕ್ಕಮಗಳೂರಿನಲ್ಲಿ?
ಲೀಡ್ ಬಗ್ಗೆ ಲೀಡ್ ಲೀಡ್ ಬಗ್ಗೆ ನನ್ನ ಯಾರು ಅಭಿಪ್ರಾಯ ಚೆನ್ನಾಗಿದೆ, ಗೆಲ್ತೇನೆ ಅಂತ ಕಾನ್ಫಿಡೆನ್ಸ್ ಇದೆ.
ಯಾಕಂದ್ರೆ ಅಲ್ಲಿ ನಾಲ್ಕು ಕಾಂಗ್ರೆಸ್ ಇದೆ, ಇಲ್ಲಿ ನಾಲ್ಕು ಬಿಜೆಪಿ ಇದೆ, ಹೇಗೆ ಮ್ಯಾಚ್ ಮಾಡ್ತಾ ಇದ್ದೀರಿ?
ಸರ್ ನಿನ್ನೆ
ನನಗೆ ಒಂದೇ ಕಾಂಗ್ರೆಸ್ ಇದ್ದಾಗಲೂ ಗೆದ್ದಿದೆ ಬೈ ಎಲೆಕ್ಷನ್ನಲ್ಲಿ, ಅದರಿಂದ ನಾಲ್ಕು ಇರೋದು ಮತ್ತು ಹೆಲ್ಪ್ ಆಗ್ತದೆ ನನಗೆ.
ಸರ್ ನಿನ್ನೆ ಮೋದಿಯವರು ತಮ್ಮ ಭಾಷಣದಲ್ಲಿ ಅಲ್ಪಸಂಖ್ಯಾತರನ್ನು ತುಚ್ಛವಾಗಿ ಮಾತಾಡಿದ್ದಾರೆ. ರಾಜಸ್ಥಾನದಲ್ಲಿ ಮಾಡಿದ ಭಾಷಣದಲ್ಲಿ, ಅಂದ್ರೆ ಕರಿಮಣಿ ಮಾರುವ ಪರಿಸ್ಥಿತಿ ಬರ್ತದೆ, ಕರಿಮಣಿ ಮಾರಿ ಆ, ಅಲ್ಪಸಂಖ್ಯಾತರಿಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ.
ನಾನು ಯಾವತ್ತೂ ಯಾರನ್ನು ತುಚ್ಛವಾಗಿ ಮಾತಾಡಿಲ್ಲ, ಮಾತಾಡೋದು
ಯಾಕೆ ಈ ತರ ಮಾತಾಡಿದ್ರು? ಫಸ್ಟ್ ಟೈಮ್ ಅಂತ ಚರ್ಚೆ ಆಗ್ತಾ ಇದೆ ಮೀಡಿಯಾದಲ್ಲಿ ಈ ಟೆನ್ ಇಯರ್ಸ್ ಅಲ್ಲಿ ಫಸ್ಟ್ ಹೇಳಿಕೆ ಈ ತರ.
ನೋ ನೋವಿನ ಸಂಗತಿ ಮಾಡಬಾರ್ದು, ಮಾತಾಡಬಾರ್ದು.
ಯಾಕೆ ಹೇಳಿರ್ಬೋದು? ಯಾಕೆ ಹೇಳಿರ್ಬೋದು?
ಗೊತ್ತಿಲ್ಲ, ಅವ್ರ ಹತ್ರ ಕೇಳಬೇಕಾಗ್ತದೆ,
ಅಂದ್ರೆ ಏನಾದ್ರು ಅಭದ್ರತೆ ತರ ಇದೆಯಾ?
ಕಾಣ್ತದೆ. ಅದರಿಂದ ನಾವು ಅದರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಹಿರಿಯ ನಾಯಕರುಗಳೆಲ್ಲ ಡೆಲ್ಲಿಯಲ್ಲಿ ಕೂತ್ಕೊಂಡು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ತೊಂದರೆ ಇಲ್ಲ. Thank you.
Jayaprakash Hegde ಅವರಿಗೆ.